ಸರ್ ನಮಸ್ತೆ.
ನಮಸ್ತೆ.
ಸರ್ ಲೋಕೇಶ್ ಸರಾ?
ಹೌದು.
ನಮಸ್ತೆ ಸರ್, Nimma Vaani ಅಂತ ಯೂಟ್ಯೂಬ್ ಚಾನಲಿಂದ ಬಳಗಾರ್ ಅಂತ ಮಾತಾಡ್ತೀನಿ ಸರ್.
ಹೇಳಿ.
ಸರ್, ನಿನ್ನೆ ನಿಮ್ಮಲ್ಲಿ ಒಂದು ಹುಡುಗನ್ಗೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗಿದೆಯಲ್ಲ ಸರ್?
ಹೌದೌದು.
ಸರ್, ಏನಾಗಿದೆ ಸರ್ ಅದು?
ಅದು ಕಂಬಕ್ಕೆ ಕೆಲಸ ಮಾಡಕ್ ಹೋಗಿದಾರೆ.
Okay sir.
ಎಲ್ಲ ಶಾಕ್ ಆಗಿ ಕರೆಂಟ್ ಹೊಡೆದು ಇದಾಗಿದೆ.
ಈ ಹುಡುಗನ ಹೆಸರೇನು ಸರ್ ಅದು?
ಜಯರಾಮ್ ಅಂತೇಳಿ.
ಜೈರಾಮ್ ಅಂತ. ಅವನೇನು ಟೆಂಪ್ರವರಿ ಎಂಪ್ಲಾಯ ಸರ್, ಏನು ಸರ್ ಅದು?
ಇಲ್ಲ ಇಲ್ಲ, ಕೂಲಿ ಕಾರ್ಮಿಕ.
ಕೂಲಿ ಕಾರ್ಮಿಕ ಅಲ್ಲ ಸರ್, ಡಿಪಾರ್ಟ್ಮೆಂಟ್ಗೆ ಏನಾದ್ರು ಸಂಬಂಧ ಇದೆಯಾ ಸರ್ ಒಂದು?
ಟೆಂಪ್ರವರಿ. ಅಂದ ಇಲ್ಲ ಇಲ್ಲ, ಡಿಪಾರ್ಟ್ಮೆಂಟ್ಗೆ ಸಂಬಂಧ ಇಲ್ಲ. ಅವ್ನು ಬೇಕಾದಾಗ ಕರ್ಕೊಂಡು ಹೋಗೋರು.
ಹಾಂ.
ಅವನು ಖಾಲಿಗಿರೋನು.
Okay sir.
ಕೆಲಸ ಇದ್ದ ಹೋಗೋನು.
Okay sir.
ಇದ್ದ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಏನೋ ಕೊಟ್ಟಿದ್ದು ಇಸ್ಕೊಂಬರೋರು.
Okay sir. ಯಾವ ಊರು ಸರ್ ಅವ್ರದ್ದು?
ಗಂಗವಾರ.
ಗಂಗವಾರ ಅಂತನಾ ಸರ್?
ಹೌದು, ಗಂಗವಾರ ಅಂತ.
ದೇವನಹಳ್ಳಿ ಹತ್ರ.
ಹೌದು.
ಎಷ್ಟಿರ್ಬೋದು ಸರ್ ವಯಸ್ಸು ಹುಡುಗನಿಗೆ?
45 ಆಗಿದೆ.
45 ವಯಸ್ಸಾ?
ಹೌದೌದು.
Okay sir, okay. ಮದುವೆ ಆಗಿದೆಯಾ ಸರ್?
ಹಾಂ, ಮದುವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ.
ಇಬ್ಬರು ಮಕ್ಕಳು. Okay okay okay. ಎಷ್ಟು ಗಂಟೆಲ್ಲಿ ನಡೆದಿತ್ತು ಸರ್ ಘಟನೆ ಇದು?
ನಮ್ಗೆ ಗೊತ್ತಾಗಿದೆ 5 ಗಂಟೆ.
ಹ್ಞೂ ಹ್ಞೂ.
4:30, 4:45 ಅಂದ್ಕೊಳ್ರಿ.
ಸರಿ, ಯಾವ ಪ್ಲೇಸಲ್ಲಿ ನಡೆದಿರೋದು ಸರ್?
5:30, 5:30 ಗೊತ್ತಾಯ್ತು. ಬೆಟ್ಕೋಟೆ.
ಬೆಟ್ಕೋಟೆಯಲ್ಲಿ 11 KV supply repair ಮಾಡುವಾಗ ಆಗಿರೋದು.
11 KV ಎಲ್ಲ, ಬಟ್ ಇದು 11 KV ಏನೋ ಗೊತ್ತಿಲ್ಲ.
ಹಾಂ.
ಫಾಲ್ಟ್ ಇತ್ತಂತೆ.
Okay sir.
Fault check ಮಾಡ್ಬೇಕಾದ್ರೆ
Okay sir.
ಅಲ್ಲೇ ಆಗಿರೋದು.
ಯಾರು ಸರ್ ಲೈನ್ ಮ್ಯಾನ್ ಆ ಏರಿಯಾ?
ಲೈನ್ ಮ್ಯಾನ್ ಸಂತೋಷ್ ಅಂತೇಳಿ.
ಓಕೆ, ಅವರೇ ಕಳ್ಸಿರೋದಾ ಸರ್, ಸಂತೋಷ್ ಅವರೇ ಕಳ್ಸಿರೋದು?
ಸಂತೋಷ್ ಅಂದ್ರೆ ಯಾವಾಗಲೂ ಈ ಕರ್ಕೊಂಡು ಹೋಗೋರಲ್ಲ.
ಓ, ಇವರು ರೆಗ್ಯುಲರ್ ಆಗಿ ಕರ್ಕೊಂಡು ಹೋಗೋರು ಸರ್?
ರೆಗ್ಯುಲರ್ ಆಗಿ ಹೋಗೋನು ಇವನು. ಇವನು ಹೋಗೋನು, ಅವ್ರ ಕೆಲಸ ಇದ್ದಾಗೆಲ್ಲನೂ ಅವರು ಕರ್ಕೊಂಡವ್ರು, ಇವನು ಹೋಗೋನು.
ಹಾಂ ಹಾಂ. Okay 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 okay.
ಏನ್ ನಿನ್ನೆ ಹೊಸ್ದಾಗಿ ಹೋಗಿರೋದೇನಿಲ್ಲ.
ಓಕೆ. ಏನಾಯ್ತು ಸರ್ ಇವಾಗ ಪ್ರಕರಣ ಅದು?
ಬಟ್ ಅವನು ಪ್ರಕರಣ ಇದೆ, ಇವಾಗ ಕಂಪ್ಲೇಂಟ್ ಕೊಡಿಸಿದ್ರಿ.
Okay sir.
ಅದೇ ಕಂಪೋಸಿಷನ್ ಏನು ಬರ್ತದೆ ಅದು ಕೊಡಿಸ್ಬೇಕು ಅಂತ ಹೇಳಿದ್ರಿ.
Okay sir.
KB ಅಂತ.
ಹಾಂ ಹಾಂ ಹಾಂ.
ನೋಡು.
ಸರ್, ಪೋಸ್ಟ್ ಮಾರ್ಟಮ್ ಎಲ್ಲ ಆಯಿತಾ ಸರ್?
ಇಲ್ಲ ಇಲ್ಲ, ಏನಿಲ್ಲ, ಆಗೋದು.
ಪೋಸ್ಟ್ ಮಾರ್ಟಮ್ ಇವತ್ತಾಗುತ್ತೆ.
ಈಗ FIR ಆದ್ಮೇಲೆ ತಾನೆ.
ಓಕೆ ಸರ್, FIR ಆಯಿತಾ ಸರ್ ಅದು?
ಇಲ್ಲ, ಇನ್ನೂ ಇಲ್ಲ, ಈಗ ಕಳಿಸಿದ್ರಿ ಕಂಪ್ಲೇಂಟ್. ರಾತ್ರಿ ಲೇಟ್ ಆಯಿತು.
ಓಕೆ ಓಕೆ. ಹಾಂ ಹಾಂ ಹಾಂ.
ಇವಾಗ ಕಳಿಸಿ.
ಅಂದರೆ ಇವರು ಕಂಪ್ನಿಯವರು ಬೆಸ್ಕಾಮ್ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್?
ಅಲ್ಲ, ಅವರು ರಿಪೋರ್ಟ್ ಕೊಟ್ಟವ್ರೆ.
ಹಾಂ.
ಈ ಥರ ಆಗಿದೆ ಅಂತೇಳಿ ಅವರು ರಿಪೋರ್ಟ್ ಎಲ್ಲ ಕೊಟ್ಟವ್ರೆ.
Okay sir.
ಅವ್ರಿಗೂ ನಿನ್ನೆ ಮಾತಾಡಿದ್ರೆ ಅದೇನು ಕಂಪೋಸಿಷನ್ ಬರ್ತದೆ ಕೊಡಿಸ್ತೀನಿ ಅಂತ ಹೇಳಿದ್ರು.
ಹಾಂ ಸರ್. Okay sir. Sir, ಇವಾಗ ಮೇಲ್ನೋಟಕ್ಕೆ ನಿಮಗೆ ನೀವು ನಿನ್ನೆಲ್ಲ ಪ್ರಕರಣದಲ್ಲಿ ಇದ್ರಿ ಅಂತ ಕೇಳ್ಪಟ್ಟೆ.
ಒಬ್ಬ ಹಾಂ.
ಇದು ಸರಿನಾ ಸರ್ ಇವ್ರು ಮಾಡಿದ್ದು ಬೆಸ್ಕಾಮ್ ಅವರು?
ಸರಿ ಅಂತ ಹೇಳಕ್ಕಾಗಲ್ಲ.
ಹಾಂ
ಅವ್ನ ಆಕ್ಚುಲಿ ಗ್ಯಾಂಗ್ ಮ್ಯಾನ್ ಆಗಾದ್ರು ಸೇರ್ಸ್ಕೊಬೇಕಾಗಿತ್ತು.
ಹೌದು ಸರ್.
ಗ್ಯಾಂಗ್ ಮ್ಯಾನ್ ಆಗ ಸೇರ್ಸ್ಕೊಂಡಾದ್ರೂ ಮಾಡ್ಬೇಕಾಗಿತ್ತು.
ಹೌದು ಸರ್.
ಜೈ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ ಅವ್ನು ಜೈ.
ಹಾಂ ಹಾಂ ಹಾಂ. ಯಾರು sir JE?
Yogish ಅಂತೇಳಿ.
Yogish JE, okay okay. ಅವ್ರಿಗೆ ಗೊತ್ತಿಲ್ವಂತ ಸರ್ ಅದು ಪ್ರಕರಣದ ಬಗ್ಗೆ?
ಹ್ಮ್. ನಾ ಗೊತ್ತಿಲ್ಲ, ನಾವು ಹೇಳ್ತಾ ಇದ್ರಿ ಯಾರು ತಗೊಂಬಿಡಿ ಅಂತ ಹೇಳ್ತಾ ಇದ್ರಿ ಅಂತ ಹೇಳ್ತಾರೆ.
ಹಾಂ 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 ಹಾಂ. ಅಂದರೆ ಇವರು ಯಾರು ಸಂತೋಷ್ ಅನ್ನೋರೇ ಇವರೇ ವಾಲಂಟ್ರಿಯಾಗಿ ಕರ್ಸ್ಕೊಂಡಿರೋದು ಸರ್?
ಅಲ್ಲ, ಸಂತೋಷ್ ಒಬ್ಬನೇ ಕರ್ಸ್ಕೊಂತ ಇಲ್ಲ ಬಿಡಿ, ಅವರೆಲ್ಲ ಲೈನ್ ಮ್ಯಾನ್ಗಳು ಬೇಕಾದ ಕರ್ಸ್ಕೊಳ್ಳೋರು. ಎಲ್ಲ ಪಾರ್ಟಿದ್ರು.
ಓಕೆ ಓಕೆ ಓಕೆ.
ಅವನ್ನ ಎಲ್ಲಿ ಕೆಲಸ ಇದ್ರೆ ಅಲ್ಲಿ ಎಲ್ಲ ಲೈನ್ ಮ್ಯಾನ್ಗಳು ಕರ್ಸ್ಕೊಂತ ಇದ್ರು.
ಹಾಂ ಹಾಂ. Okay sir, okay okay.
Santosh ಒಬ್ಬನೇ ಇಲ್ಲ.
ಸಂತೋಷ್ ಒಬ್ಬರೇ ಅಲ್ಲ, ಆ ONM ಸಂಬಂಧಪಟ್ಟಂಥವ್ರು ಎಲ್ಲರೂ ಕರ್ಸ್ಕೊತಾ ಇದ್ರು.
ಎಲ್ರು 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 ಎಲ್ಲಿ ಪಾರ್ಟಿ ಇದ್ದು ಎಲ್ಲಿ ಕೆಲಸ ಇದ್ರೆ ಅಲ್ಲಿ ಕರ್ಸ್ಕೊಳ್ಳೋರು.
ಹ್ಞೂ ಹ್ಞೂ.
ಅವ್ನಿಗೆ ಏನಿದ್ರೆ ಕೂಲಿ ಪಾಲಿ ಕೊಟ್ಟು ಕಳಿಸೋರು.
Okay okay okay. Sir, ಇವಾಗ ಇವತ್ತೇ ದಫನ ಸರ್, ಏನು ಸರ್ ಇವತ್ತು?
ಇವತ್ತಿದಪ್ಪ.
ಇವತ್ತೇ ಮಾಡ್ಬಿಡ್ತೀರಾ?
ಹೌದು
ಓಕೆ. ಯಾವುದು ಸರ್, ಅವ್ರ ಗ್ರಾಮದಲ್ಲೇ?
ಹೌದೌದು.
ಸರಿ ಸರ್. ಅವ್ರ ಮನೆಯವ್ರು ಏನಾದ್ರು ಓದ್ಕೊಂಡು ಕೆಲಸ ಏನಾದ್ರು ಮಾಡ್ತಾರಾ ಸರ್, ಅಥವಾ ಹೆಂಗೆ ಅವ್ರದ್ದು?
ಇಲ್ಲ ಪಾಪ, ಬಡ ಕುಟುಂಬ, ನಿರ್ಗತಿಕರು, ಕೂಲಿ ಮಾಡ್ತಾರೆ. ಮನೆಯನ್ನು ಪಾಪ ಬಿದ್ದೋಗಮಟ್ಟ ಮನೇನೂ ಇದೆ, ಮನೇನೂ ಇಲ್ಲ ಸರಿ.
ಅಯ್ಯಯ್ಯೋ.
ಬಡ ಮಕ್ಳು, ಇಬ್ರು ಮಕ್ಕಳು, ಸಣ್ಣ ಮಕ್ಕಳು.
ಹಾಂ ಸರ್.
ಚಿಕ್ಕ ಮಕ್ಳು ಅಂದ್ರೆ ಏನೋ ಓದ್ತಾ ಇರ್ಬೇಕು, 8 7 8 ಓದ್ತಾ ಇರ್ಬೇಕು ಮಕ್ಕಳು, ಹೆಣ್ಮಕ್ಳು.
ಅಯ್ಯಯ್ಯೋ. ಇವಾಗ ಅಂದರೆ ಆ ಕುಟುಂಬಕ್ಕೆ ದುಡಿಯೋರೇ ಇಲ್ಲ ಸರ್ ಇವಾಗ?
ಇಲ್ಲ ಇಲ್ಲ ಇಲ್ಲ, ದುಡಿಯೋರಿಲ್ಲ.
ಹಾಂ ಹಾಂ. ದೌರ್ಭಾಗ್ಯ ಸರ್.
ಭಾಳ.
ಸರ್, ತಾವೇನಾದರೂ ದೇವನಹಳ್ಳಿ ಸಿಗ್ತೀರಾ ಸರ್? ಇವತ್ತೇನಾದ್ರು ಭೇಟಿ ಮಾಡ್ಬೋದಾ ತಮ್ಮನ್ನ?
ಅದು ಬರ್ತೀನಿ, ಅಲ್ಲಿ ಹಾಸ್ಪಿಟ್ಲ್ ಹತ್ರ ಬರ್ತೀನಿ.
ಹೌದಾ? ಯಾವ ಹಾಸ್ಪಿಟ್ಲಲ್ಲಿ ಇದ್ದಾರೆ sir?
Akash hospital.
Akash hospital, okay. ಅಲ್ಲೇ ಪೋಸ್ಟ್ಮಾರ್ಟಮ್ ಅಲ್ಲೇ ಆಗುತ್ತೆ ಸರ್ ಅಥವಾ ಗೌರ್ಮೆಂಟ್ hospital?
ಹೌದು, ಅಲ್ಲೇ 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 ಆಗುತ್ತೆ, ಅಲ್ಲೇ.
Okay, thank you sir ಮಾಹಿತಿ ಕೊಟ್ಟಿದ್ದಕ್ಕೆ.
Okay, thank you.
Thank you sir, thank you.